ನೆಚ್ಚಿನ ಅಮ್ಮ ಶಾರದಮ್ಮ ಅಣ್ಣಯ್ಯ ಸೀರಿಯಲ್ಗೆ ಸಿಕ್ಕಿದೆ. ಜನಪ್ರಿಯ ನಾಯಕ ಕರ್ಣ ಧಾರಾವಾಹಿಯ ಕರ್ಣಗೆ ಸಿಕ್ಕಿದೆ. ನೆಚ್ಚಿನ ಸಹೋದರ ಶಿವು ಅಣ್ಣ ಅಣ್ಣಯ್ಯ ಧಾರಾವಾಹಿಗೆ ಸಿಕ್ಕಿದೆ. ನೆಚ್ಚಿನ ನಟ ಅಮೃತಧಾರೆಯ ಗೌತಮ್ಗೆ ಸಿಕ್ಕಿದೆ. ನೆಚ್ಚಿನ ಮಗ ಕಂಟಿಗೆ ಸಿಕ್ಕಿದೆ. ನೆಚ್ಚಿನ ಮಾವ ಅಣ್ಣಯ್ಯ. ನೆಚ್ಚಿನ ಮಗಳು ದುರ್ಗಾಗೆ ಸಿಕ್ಕಿದೆ. ನೆಚ್ಚಿನ ಅಳಿಯಂದಿರು ಈ ಪ್ರಶಸ್ತಿಯು ಸಿದ್ದೇಗೌಡ ಮತ್ತು ಸುಬ್ರಹ್ಮಣ್ಯಗೆ ಸಿಕ್ಕಿದೆ. ಹಾಗೆ ನೆಚ್ಚಿನ ಮಗಳು ಭೂಮಿಕಾಗೆ ಸಿಕ್ಕಿದೆ. ಜನಪ್ರಿಯ ನಾಯಕಿ ನಿಧಿಗೆ ಸಿಕ್ಕಿರುವಂಥದ್ದು. ನೆಚ್ಚಿನ ತಂದೆ ಇದು ನಾನಿನ್ನ ಬಿಡಲಾರೆಯ ಶರತ್ಗೆ ಸಿಕ್ಕಿದೆ. ಶ್ರೀಮಸ್ತು ಶುಭಮಸ್ತು ಧಾರಾವಾಹಿಗೆ ಬೀಳ್ಕೊಡೆಯ ಸಮಾರಂಭನೂ ಕೂಡ ಆಯಿತು. ಬೆಸ್ಟ್ ಕಾಮಿಡಿಯನ್ ಕಾಂತಮ್ಮ ಅವರಿಗೆ ಸಿಕ್ಕಿದೆ. ನೆಚ್ಚಿನ ಮನೆಮಗಳು ಪಾರು ಅಣ್ಣಯ್ಯ ಧಾರಾವಾಹಿಗೆ ಸಿಕ್ಕಿದೆ. ನೆಚ್ಚಿನ ಮಗಳು ಬ್ರಹ್ಮಗಂಟು ಧಾರಾವಾಹಿಗೆ ಸಿಕ್ಕಿದೆ. ನೆಚ್ಚಿನ ಅಪ್ಪ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಗೆ ಸಿಕ್ಕಿದೆ. ನೆಚ್ಚಿನ ಆ್ಯಂಕರ್ ನಿರಂಜನ್ ಮತ್ತು ಅಕುಲ್ ಇಬ್ಬರಿಗೆ ಸಿಕ್ಕಿರುವಂಥದ್ದು. ನೆಚ್ಚಿನ ಸೀರಿಯಲ್ ಲಕ್ಷ್ಮೀ ನಿವಾಸಗೆ ಸಿಕ್ಕಿದೆ. ಜನಪ್ರಿಯ ನಿರೂಪಕಿ ಅನುಶ್ರೀ ಅವರಿಗೆ ಸಿಕ್ಕಿರುವಂಥದ್ದು.